ಇನ್ನೊಂದು ಕಡೆ ಸರ್, ಇನ್ನೊಂದು ಕಡೆ ನಾನು ಸುಮ್ಮನೆ ಕೇಳ್ತೀನಿ ಒಂದು ಪ್ರಶ್ನೆನ. ಕೆಲವು ಕಡೆಯಲ್ಲಿ ಹತ್ತು ವರ್ಷ ಆಗಿರುತ್ತೆ ಮರ್ಡ್ರ್ ಮಾಡಿ, ಹನ್ನೆರಡು ವರ್ಷ ಆಗಿರುತ್ತೆ ಮರ್ಡ್ರ್ ಮಾಡಿ, ಯಾವತ್ತೋ ಇನ್ಯಾರು ನನ್ನ ಹಿಡಿಯೋಕ್ಕಾಗಲ್ಲ, ನಾನು ಸಿಕ್ಕಾಕೊಂಡಿಲ್ಲ ಅಂಥೇಳಿ ಯಾವುದೋ ಬಾರಲ್ಲಿ ಕೂತ್ಕೊಂಡು ಯಾವುದೋ ಹೋಟೆಲಲ್ಲಿ ಕೂತ್ಕೊಂಡು ಒಬ್ಬ ಹೇಳ್ತಾ ಇರ್ತಾನೆ ಕಥೆ, ಇಂಥವನೇ ಸಾಯಿಸ್ಬಿಟ್ಟ ಕಣೋ, ಅವ್ನು ಸಿಕ್ಕಾಕೊಳ್ದೆ ಆರಾಮಾಗಿ ಓಡಾಡ್ತಾ ಇದ್ದಾನೆ ಅಂತ. ಇಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಅಲ್ಲಿ ಯಾರೋ ಪಕ್ಕದಲ್ಲಿದ್ದರು ಅಲರ್ಟ್ ಆಗಿ ಪೊಲೀಸರಿಗೊಂದು ಮಾಹಿತಿ ತಿಳಿಸ್ತಾರೆ, ಈ ಥರ ಏನೋ ಮಾತಾಡ್ತಾ ಇದ್ದಾನೆ ಸ್ವಾಮಿ ಇವನು, ಹನ್ನೆರಡು ವರ್ಷದ ಯಾವುದೋ ಕೊಲೆ ಅಂತ ಯಾರೋ ಇಂಥವ್ನು ಮಾಡಿಬಿಟ್ಟಿದ್ದಂತೆ ಅಂತ. ಆಗ ನೀವು ಆ ಮಾತಾಡ್ದವನು ಬಂದು ಕರ್ಕೊಂಡು ಬಂದು ಕೂರಿಸ್ಕೊಂಡಾಗಲೂ ಕೂಡ ಇಂಥವ್ನು ಕೊಲೆ ಮಾಡ್ದ ಅಂತ ಹೇಳಿದ್ರೆ ಅವ್ನು ಕರ್ಕೊಂಬರ್ತೀರಾ? ಯಾರು ಕೊಲೆ ಮಾಡ್ದ ಅಂತ ಆರೋಪ ಮಾಡಿರ್ತಾನಲ್ಲ ಅವನು ಕರ್ಕೊಂಬರ್ತೀರಾ ನೀವು? ಅಥವಾ ಈ ಕೊಲೆ ಮಾಡ್ದ ಅಂತ ನಿನಗೆ ಗೊತ್ತಂತಲ್ಲಪ್ಪ, ನಡಿ ಗುಂಡಿ ತೋರಿಸು, ನೀನು ಹೂತಿದ್ಯಾ, ಇದನ್ನ ಇವನನ್ನ ಎನ್ಕ್ವೈರಿ ಜಾಸ್ತಿ ಮಾಡ್ತೀರಾ ನೀವು ಅಂತ?
ನೋಡಿ, ಯಾವುದೇ ಕಾಗ್ನಿಸಬಲ್ ಇನ್ಫಾರ್ಮೇಶನ್ಸ್ ಬಗ್ಗೆ ಅದು duty of the officer to verify ಅಂತ ಫಸ್ಟ್ ವೆರಿಫೈ ಮಾಡಿ ಅವನು ವ್ಯಕ್ತಿಯ ನಡವಳಿಕೆ ಏನು, ಅವ್ನು ಹೇಳ್ತಾ ಇರೋನು ನಿಮ್ಗೆ ಯಾವ ಮಟ್ಟದಲ್ಲಿ ರಿಲಯಬಲ್ಲು, ಅವನು ಯಾಕೆ ಹೇಳ್ತಾ ಅವನೇ, ಇವನ್ಗೂ ಅವ್ನಿಗೆ ಏನಾದ್ರು ದ್ವೇಷ ಇದೆ, ಇದೆಲ್ಲದು ಫಸ್ಟ್ ವೆರಿಫೈ ಮಾಡ್ಕೋಬೇಕು.
ಓಕೆ, ಹ್ಞೂ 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 ಓಕೆ,
ಅದೆಲ್ಲದು ಕ್ಲಿಯರ್ ಆಗಿ ಇವನಿಲ್ಲ ಜಿನೇನ್ ಆಗಿ ಹೇಳ್ತಾನೆ ಅಂತ ತಗೊಂಡ್ರು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ ಬಗ್ಗೆ ಫಸ್ಟ್ ಕಲೆಕ್ಟ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಆ ವ್ಯಕ್ತಿ ಅವತ್ತು ಅಲ್ಲಿದ್ನ, ಅವತ್ತು ಅವ್ನು ಯಾರು ಸತ್ತವನ್ಗೂ ಅವ್ನಿಗೆ ಏನಾದ್ರು ದ್ವೇಷ ಇತ್ತ, ಅದು ಇನ್ನೇನಾರ ಸಮಸ್ಯೆ ಇತ್ತ, ಇದೆಲ್ಲದು ಫಸ್ಟ್ ವೆರಿಫೈ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲದು ನಮ್ಗೆ ಸಪೋರ್ಟಿವ್ ಆಗಿ ಬಂದಾಗ ಮಾತ್ರ ನಾವು ಯಾರನ್ನ ಇವರು ಸ ಆರೋಪಿತನಾಗಿ ಹೇಳಿರ್ತಾನೆ ಅಂತವನ್ನ ಕರ್ಕೊಂಬಂದು ಆವಾಗ ಅವನ್ನ ನಮಗೆ ಸಿಕ್ಕಿರೋ ಎವಿಡೆನ್ಸಸ್ನೆಲ್ಲ ಅವನ ಬಗ್ಗೆ ಅವನ ಬಾಯಲ್ಲಿ ಅದನ್ನ ಕ್ರಾಸ್ ಕ್ವಶನ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ತೀವಿ.
ಹ್ಞೂ ಓಕೆ,
ಅದು ಕನ್ಫರ್ಮ್ ಆದ್ಮೇಲೆನೆ ಅವನಿಗೆ ನಾವು ಎಲ್ಲಿ ಹೂಣಿದ್ಯಾ ಅಥವಾ ಎಲ್ಲಿ ಇಕ್ಕಿದ್ಯಾ, ಅದು ಸುಟ್ಟಾಕ್ದ, ಕರಗಿಸ್ಬಿಟ್ಟ, ನಿಧಿಗೆಸ್ದ, ಬಾವಿಗೆಸ್ದ, ಇದೆಲ್ಲ ಆಮೇಲೆ ಕೇಳೋದು.
ಹ್ಞೂ ಹ್ಞೂ Okay, fine fine. Sanket sir, Sanket sir, ನನ್ನ ಪಾಯಿಂಟ್ ಇಲ್ಲಿ ಈಗ ಒಬ್ಬ ವ್ಯಕ್ತಿ ಬಂದು ಈ ಥರ ಹೇಳ್ತಾ ಇದ್ದಾನೆ ಸರ್, ನೂರಾರು ಹೆಣ ಹಿಂಗೆ ಯಾರೋ ಸಾಯಿಸ್ಬಿಟ್ರು, ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ, ನಾನೇ ಹೂತ್ಬಿಟ್ಟೆ ಅಂತೆಲ್ಲ ಬಂದಾಗ ಈ ವ್ಯಕ್ತಿ ಹೇಳಿಕೆಯ ಜೆನ್ಯೂನಿಟಿ ಟೆಸ್ಟ್ ಆಗೋದು ಹೇಗೆ ಅಂತ?
ಈಗ ಮೊದಲು ಅವನ ಹೇಳಿಕೆ ಅದರ ಆಧಾರವಾಗಿ ತನಿಖೆ, ಪ್ರಿಲಿಮಿನರಿ ಎನ್ಕ್ವೈರಿ ಅಂತ ಏನಾಗ್ತದೆ, ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಆಗಲಿ ಇವೆಲ್ಲ ನಡೀತಾ ಇದೆ ಅಲ್ಲ, ಇದು ಅವನು ಹೇಳಿದ ಪ್ರಕಾರ ಯಾವುದೂ ನಡೀದೇ ಇದ್ರೆ ಅಥವಾ ಯಾವುದೂ ಸತ್ಯ ಸತ್ಯಾಂಶಗಳಾಗ್ಲಿ ಅಥವಾ ಯಾವ್ದಾದ್ರು ಸಬೂತಗಳಾಗ್ಲಿ, ಅಂದ್ರೆ ಅದಕ್ಕೆ ನೀವು ಸಾಕ್ಷ್ಯಗಳಾಗ್ಲಿ ಏನು ಸಿಗದೆ ಹೋದಲ್ಲಿ ಅವನ ಹೇಳಿಕೆ ಮತ್ತು ಅಲ್ಲಿ ನಡೀತಾ ಇರುವಂಥದ್ದು ಅಥವಾ ವಸ್ತುಸ್ಥಿತಿಯಲ್ಲಿ ವ್ಯತಿರಿಕ್ತತೆ ಕಂಡು ಬಂದಲ್ಲಿ ಮತ್ತೊಮ್ಮೆ ಅವನಿಗೆ ಸುದೀರ್ಘವಾದ ತನಿಖೆಗೆ ಅಳವಡಿಸಲಾಗ್ತದೆ.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡ್ಕೋಬಹುದು, ಅಥವಾ ಅವನ್ನ ಸುದೀರ್ಘ ವಿಚಾರಣೆಯನ್ನಾದ್ರೂ ಮಾಡ್ಬೋದು, ಅಥವಾ ಬೇರೆ ಬೇರೆ ಹಂತದಲ್ಲಿ ಅವನ ಸ್ಟೇಟ್ಮೆಂಟ್ಗಳನ್ನ ಪಡೆದುಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಬ್ಬೊಬ್ಬರ ಮುಂದೆ ಒಂದೊಂದ್ ತರ ಹೇಳ್ತಿರ್ತಾರೆ.
ಹ್ಞೂ
ಸತ್ಯ ಒಂದೇ ವಿಚಾರವನ್ನ ಸತ್ಯ ಇದ್ದಾಗ ಯಾವಾಗಿದ್ರು ಒಂದೇ ತರ ಹೇಳ್ತಾರೆ, ಅದು ಅಕಸ್ಮಾತ್ ಅಸತ್ಯವಾಗಿದ್ರೆ ಒಬ್ಬೊಬ್ಬರ ಮುಂದೆ ಒಂದೊಂದ್ ತರ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಪದೇ ಪದೇ ಅದನ್ನು ಕೇಳೋದಾಗ್ಲಿ, ಇದು ಇದನ್ನೆಲ್ಲ ಮಾಡಿ ಅವನ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಆಗ್ತಿರ್ತದೆ ಅವನ ಸ್ಟೇಟ್ಮೆಂಟ್ಗಳಲ್ಲಿ.
ಹ್ಞೂ ಓಕೆ
ಅದರಲ್ಲಿ ಏನಾದ್ರೂ ವ್ಯತಿರಿಕ್ತತೆ ಕಂಡು ಬಂದಿದೆಯಾ, ಅದು ಕಂಡು ಬಂದಿದ್ರೆ ಯಾವ ಹಂತದಲ್ಲಿ ವ್ಯತಿರಿಕ್ತತೆ ಕಂಡು ಬಂದಿದೆ, ಯಾವ ವಿಚಾರಕ್ಕೆ ಕಂಡು ಬಂದಿದೆ, ಏನೇನ್ ಅದರಲ್ಲಿ ಅವನು ಬಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಅಥವಾ ತನಿಖೆಯನ್ನೇ ದಿಕ್ ತಪ್ಪಿಸೋದಕ್ಕೆ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ದಾನ, ಅಥವಾ ಏನಾದ್ರೂ ವಿಚಾರವನ್ನ ಸುಳ್ಳು ಹೇಳ್ತಾ ಇದ್ದಾನ ಅನ್ನೋದ್ರ ಬಗ್ಗೆ ನೀವು ಪದೇ ಪದೇ ತನಿಖೆಗೆ ಅಳವಡಿಸಿದಾಗ ಮಾತ್ರ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಈಗ ಅವನ ಹೇಳಿಕೆ ಈಗ ಎಲ್ಲವೂ ಸತ್ಯ ಅಂತಾನೆ ತಿಳ್ಕೊಂಡು ಮುಂದುವರಿತಾ ಇಲ್ಲ.
ಹ್ಞೂ
ಅವನ ಹೇಳಿಕೆ ಮತ್ತು ಅಲ್ಲಿ ನಡೀತಾ ಇರುವಂತ ಅಥವಾ ತನಿಖೆಯಲ್ಲಿ ಆಗ್ತಾ ಇರುವಂತ ವಸ್ತುಸ್ಥಿತಿಗೆ ಹೊಂದಾಣಿಕೆ ಇದೆಯಾ ಇಲ್ಲ ಅನ್ನೋದು ಮೊದಲು ಮೊದಲ ಪರಿಶೀಲನೆ.
ಓಕೆ
ಮುಂದಿನ ಹಂತದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಪರಿಶೀಲನೆ ಆಗುತ್ತೆ.
ಹ್ಞೂ
ಬಟ್ ಈಗಲೇ ನಾನು ಹೇಳಿದ ಪ್ರಕಾರ ಆ ಎಲ್ಲವನ್ನು ಅವನು ಹೇಳೋದು ಸತ್ಯ ಅಂತ ಆಗ್ಲಿ ಅಥವಾ ಅಸತ್ಯ ಅಂತ ಆಗ್ಲಿ ನಾವು ತೀರ್ಮಾನ ಮಾಡೋದು ತಪ್ಪಾಗ್ತದೆ.
ಹ್ಞೂ
It is only preliminary stage ಅಂತ ನನ್ನ ಅಭಿಪ್ರಾಯ.
ಫೈನ್. ಈಗ ಲೋಕೇಶ್ವರ್ ಸರ್, ಒಂದು ಫೈನಲ್ ಕ್ವಶನ್ ನಿಮಗೆ. ನೋಡಿ ಸರ್, ಈಗ ಯಾರೋ ಕೊಲೆ ಮಾಡಿಸಿರ್ತಾನೆ ಒಬ್ಬ ವ್ಯಕ್ತಿ, ಇನ್ಯಾರಿಗೋ ಹೂತು ಬಿಡು ಅಂತ ಹೇಳಿರ್ತಾನೆ.
ಹೇಳಿ
ಒಂದು ಟೀಮ್ ಇದು. ಕೊಲೆ ಮಾಡಿಸ್ತವನ ಹೆಸರು ಹೇಳೋಕ್ಕೆ ಈ ಹೂತವನು ರೆಡಿ ಇದ್ದಾನೋ ರೆಡಿ ಇಲ್ವೋ ನಮಗೆ ಗೊತ್ತಿಲ್ಲ, ಅದು ಬೇಡ ಈಗ. ಸೊ ಅವನು ಬಂದು ಹೇಳ್ಬಿಡ್ತಾನೆ, ಸರ್ ನಂದು ಯಾವುದೋ ಹೆಣ ಹೂತುಬಿಟ್ಟೆ ಅಂತ. ಎಲ್ಲೋ ಹೂತುಬಿಟ್ಟೆ ಕಾಡಲ್ಲಿ, ಎಲ್ಲೋ ಎಸ್ದುಬಿಟ್ಟೆ, ಯಾವುದೋ ಘಾಟಲ್ಲಿ ನಾನು ಆ ಬಾಡಿನ ತೆಗೆದು ಅಲ್ಲಿ ಬಿಸಾಕಿಬಿಟ್ಟೆ ನಾನು, ಏನೋ ಒಂದು ಹೇಳ್ತಾನೆ ಸರ್, ಹೂತೆ ಅಂತಲೇ ಹೇಳ್ತಾನೆ ಅಂದಾಗ ನನಗೆ ಆ ಜಾಗ ಗೊತ್ತಾಗ್ತಿಲ್ಲ ಅಂದರೆ ಏನು ಮಾಡ್ತೀರಿ ನೀವು?
ನೋಡಿ, ನೀವು ಅವನು ಅವಾಯ್ಡ್ ಮಾಡ್ಕೊಂಡು ಹೇಳ್ತಾ ಇದ್ದಾನೆ ಅನ್ನೋದು ಪ್ರಶ್ನೆ ಮೊದ್ಲಿರುತ್ತೆ. ನಾವು ಅವನ್ನ ಸಸ್ಪೆಕ್ಟ್ ಮಾಡ್ತೀವಿ, ಅವ್ನ್ ಬೇಕಂತಾನೆ ಆ ಜಾಗನ ಮುಚ್ಚಿಡ್ತಾ ಇದ್ದಾನೆ ಅಂತ ಪ್ರಶ್ನೆ ಆಗುತ್ತೆ.
ಓಕೆ, ಗುಡ್. ಹ್ಞೂ ಹ್ಞೂ ಹ್ಞೂ
ಆವಾಗ ಅವನ್ನ ಡಿ ಅವನ್ನ ಡೀಪ್ ಆಗಿ ಅವನ್ನ ಇಂಟ್ರಾಗೇಟ್ ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಅವನ ಇಂಥ ಕಡೆ ಹಾಕಿದ್ದೀನಿ ಅಂತನಾದ್ರೂ ಅವ್ನು ತೋರ್ಸ್ಬೇಕಾಗುತ್ತೆ.
ಓಕೆ.
ಅವಾಗ ಆ ಏರಿಯಾ ನನಗೆ ಒಂದ್ ಕೆ ಒಂದ್ ಕೇಸ್ ಆಗಿತ್ತು.
ಹ್ಞೂ
ಗೌರಿಬಿದ್ನೂರಲ್ಲಿ ಇದ್ದಾಗ್ಲೇನೆ ಒಬ್ಬ ಒಂದ್ ಕಡೆ ಹೆಣ ತೋರ್ಸಕ್ಕೆ ಹೋಗಿ ಒಂದೂವರೆ ಎಕರೆ ಅಗಸಿದ್ದ ನಮ್ ಕೈಲಿ.
ಹ್ಞೂ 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 ಹ್ಞೂ
ಇಲ್ಲಿ ಸರ್, ಇಲ್ಲಿ ಸರ್, ಇಲ್ಲಿ ಸರ್ ಅಂತ ಒಂದೂವರೆ ಎಕರೆ ಆಗ್ತಿದ್ದ.
ಹ್ಞೂ
ಯಾವ್ಯಾವ್ದೋ ಹೆಣಗಳು ಸಿಕ್ಕಿತ್ತು, ಮಕ್ ಮಕ್ಳದು ಪಕ್ಳದು ಎಲ್ಲ.
ಹಾಂ
ಇವನು ಹೇಳಿದ ವಯಸ್ಸಿನ ವ್ಯಕ್ತಿ ಸಿಕ್ಲೇ ಇಲ್ಲ ಕೊನೆಗೆ ನಮ್ಗೆ.
ಹ್ಞೂ ಹ್ಞೂ
ಅದು ಒಂದು ಯು ಡಿ ಆರ್ ಕೇಸ್, ಅದು ಅದು ಮರ್ಡರ್ ಕೇಸ್ ಏನಲ್ಲ, ಒಬ್ಬ ಕುಡ್ದೆಲ್ಲ ಸತ್ತಿದ್ದ ಅಂತ ಹೇಳಿ ವಿಚಾರದಲ್ಲಿ ಆಗಿದ್ದದು.
ಓಕೆ. ಹ್ಞೂ
ಸೊ ನಮ್ಗೆ ಒಂದೂವರೆ ಎಕರೆ ಅಗದಿಸಿದ್ದಾರೆ ನಮ್ಗೆ ಅಲ್ಲಿ.
ಹ್ಞೂ
ಸೊ ಆಗ್ಲಿಲ್ಲ, ಅದು ಏನು ಪತ್ತೆ ಆಗ್ಲೇ ಇಲ್ಲ, ಅದು ಅನ್ಡಿಟೆಕ್ಟೆಡ್ ಆಗಿ ಹೋಯ್ತು ಅದು.
ಹ್ಞೂ ಓಕೆ.
ನಾವು ಅವನು ಕುಡ್ದು, ಇವನು ಕುಡ್ಕಾನೆ, ಇವನು ನಾವ್ ಹೇಳಿದ್ದ ಆ ಸಂದರ್ಭಕ್ಕೆ ಇಲ್ಲಿ ತೋರಿಸ್ತೀನಿ ಅಂತ ಹೇಳಿದಾಗ ನಾವು ಇಲ್ಲ ಅಂತ ರೆಫ್ಯೂಸ್ ಮಾಡಕ್ ಆಗ್ದಲೆ ಹೋಗಿ ಎಲ್ಲ ಹುಡುಕ್ತಿದ್ವು.
ಹ್ಞೂ ಹ್ಞೂ
ಈ ತರದಲ್ಲಿ ನೀವ್ ಹೇಳ್ದಂಗೆ ಅವನು ತೋರ್ಸಕ್ಕಾಗಲ್ಲ ಅನ್ನೋದಾದ್ರು ಅದ್ ಸುಳ್ಳಿರುತ್ತೆ.
ಹ್ಞೂ ಓಕೆ.
ಅವನ್ನ ಡಿಟೇಲ್ ಆಗಿ ಮತ್ತೆ ಇಂಟ್ರಾಗೇಟ್ ಆಗೇ ಆಗುತ್ತೆ, ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಬಾಯಿ ಬಿಡಿಸ್ಕೊಂಡು ಅಲ್ಲಿ ಎಲ್ಲಿದೆ ಜಾಗದಲ್ಲಿ ಅಲ್ಲಿ ಹೋಗಿ ತೆಗಿಸ್ತೀವಿ ನಾವು.
Okay okay thank you thank you Lokeshwar sir, ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ. Thank you so much. Thank you Sanket Enagi sir, ಸಾಕಷ್ಟು ಕಾನೂನಾತ್ಮಕ ವಿಷಯಗಳ ಬಗ್ಗೆ ಮಾತಾಡಿದಿರಿ. Thank you so much. ಇಂಥ ವಿಚಾರಗಳಲ್ಲಿ ಈಗ ಐದು ಗಂಡು ಗುಂಡಿ ತೋಡ್ದಾಗಲೂ ಕೂಡ ಏನೂ ಸಿಕ್ಕಿಲ್ಲ. ಕೆಲವು ಒಂದು ಪ್ಯಾನ್ ಕಾರ್ಡು, ಒಂದು ಡೆಬಿಟ್ ಕಾರ್ಡ್ ಬಿಟ್ಟರೆ ಒಂದು ಒಂದು ಬ್ಲೌಸ್ ಪೀಸಲ್ಲಿ ಸಿಕ್ಕಿದೆ, ಅಲ್ಲಿ ಒಂದು ರವಿಕೆ ಅಲ್ಲಿ ಸಿಕ್ಕಿದೆ ಅಂತ ಹೇಳಿ. ಸೊ ಇದರ ಆಚೆಗೆ ತನಿಖೆ ಯಾವ ರೀತಿಯಲ್ಲಿ ಮುಂದುವರಿಯುತ್ತೆ ನೋಡೋಣ.